ಆತ್ಮೀಯ ಎಲ್ಲ ನನ್ನ ಸಹೋದರ ಸಹೋದರಿಯರಿಗೆ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಗ್ರಾಮ ಪಂಚಾಯಿತಿಯ ಹಲವಾರು ಯೋಜನೆಗಳ ಬಗ್ಗೆ ನಿಮ್ಮ ಮುಂದೆ ತಿಳಿಸಲು ಬಂದಿದ್ದೇನೆ. ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ subscribe ಮಾಡೋದನ್ನು ಮರಿಬೇಡಿ. ಬೆಲ್ ಐಕಾನ್ ಒತ್ತೋದ್ರ ಮುಖಾಂತರ ಆಲ್ ಸೆಲೆಕ್ಟ್ ಮಾಡಿ. ಹೊಸ ಹೊಸ ವಿಡಿಯೋಗಳನ್ನು ನಿಮ್ಮ ಮಾಹಿತಿಗಾಗಿ ತರಲಿದ್ದೇನೆ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ. ಬನ್ನಿ ಸ್ನೇಹಿತರೆ, ಮೊಬೈಲ್ ಸ್ಕ್ರೀನ್ಗೆ ಹೋಗೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಜಿಲ್ಲಾ ಪಂಚಾಯಿತಿಯಿಂದ ಒಂದು ಸುತ್ತೋಲೆ ಹೊರಡಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಯೋಜನೆಯಡಿಯಲ್ಲಿ ಏನ್ ಮಾಡಿದಾರಪ್ಪ ಅಂದ್ರೆ, ಎರಡೂವರೆ ಲಕ್ಷ ಒಂದು ಫಲಾನುಭವಿಗೆ ಮೊದಲಿತ್ತು, ಈಗ ಐವತ್ತು ಲಕ್ಷದವರೆಗೆ ಈ ಒಂದು ಪ್ರಯೋಜನವನ್ನು ಪಡ್ಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಂಡಿದೆ ಸ್ನೇಹಿತರೆ. ಹಾಗೆ ಈ ಒಂದು ಯೋಜನೆ ಅಡಿಯಲ್ಲಿ ಯಾವ ಯಾವ ವರ್ಗಗಳಿಗೆ ಯೋಜನೆಗಳು ಸಿಗ್ತವೆ ಅಂತಕ್ಕಂಥದ್ದು, ಐದು ಲಕ್ಷದವರೆಗೆ ಬೆನಿಫಿಟ್ ಅನ್ನು ಪಡೆತಕ್ಕಂಥ ವರ್ಗಗಳು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲೆಮಾರಿ ಬುಡಕಟ್ಟುಗಳು, ಅಧಿಸೂಚನೆಯಿಂದ ಕೈಬಿಟ್ಟ ಬುಡಕಟ್ಟುಗಳು, ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬಗಳು, ವಿಕಲಚೇತನ ಕುಟುಂಬಗಳು, ಭೂ ಸುಧಾರಣಾ ಫಲಾನುಭವಿಗಳು, ವಸತಿ ಯೋಜನೆಗಳ ಫಲಾನುಭವಿಗಳು, ಅರಣ್ಯ ಹಕ್ಕು ಕಾಯ್ದೆ ಎರಡ್ ಸಾವಿರದ ಆರರ ಫಲಾನುಭವಿಗಳು, ಸಣ್ಣ ಮತ್ತು ಸಣ್ಣ ರೈತರು. ಸಾಮಾನ್ಯವಾಗಿ ನಮ್ಮ ಹಳ್ಳಿಗಳಲ್ಲಿ ಇವರೆಲ್ಲ ಬರ್ತಾರೆ, ತೊಂದರೆ ಇಲ್ಲ. ಯಾರು ಕೂಡ ಅಂತ ಈ ಯೋಜನೆಗೆ ಫಲಾನುಭವಿಗಳಾಗಿ ಎಲಿಜಿಬಲ್ ಆಗ್ತಿದ್ರೆ ಆಗಿರ್ತಕ್ಕಂಥ ಯಾರು ಇರಲ್ಲ, ಸಾಮಾನ್ಯ ಎಲ್ಲ ಸೇರ್ಕೊತಾರೆ. ಪ್ರತಿಯೊಬ್ಬ ಕುಟುಂಬಕ್ಕೂ ಜಾಬ್ ಕಾರ್ಡ್ ಮುಖ್ಯವಾಗಿ ಬೇಕಾಗುತ್ತೆ. ಒಂದು ಜಾಬ್ ಕಾರ್ಡ್ನ ನೀವು ಪಡೆಯಲೇಬೇಕು. ಹಾಗೆ ಸ್ನೇಹಿತರೆ, ಈ ಒಂದು ಯೋಜನೆ ಅಡಿಯಲ್ಲಿ ಯಾವ ಯಾವ ಕಾಮಗಾರಿಗಳು ಬರ್ತವೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಗೆ ಕೊಡ್ತಾ ಇದ್ದೀನಿ. ದನದ ಕೊಟ್ಟಿಗೆ ನಾಲ್ಕು ದನಗಳಿಗೆ ಐವತ್ತೇಳು ಸಾವಿರ ರೂಪಾಯಿ ಇರುತ್ತೆ. ಕುರಿ ಮೇಕೆ ಕೊಟ್ಟಿಗೆಗೆ ಎಪ್ಪತ್ತು ಸಾವಿರ ಇರುತ್ತೆ. ಬಚ್ಚಲಗುಂಡಿ ಹನ್ನೊಂದು ಸಾವಿರ ಇರುತ್ತೆ. ಕೋಳಿ ಶೆಡ್ ಎಪ್ಪತ್ತು ಸಾವಿರ ಅರವತ್ತು ಸಾವಿರ ಇರುತ್ತೆ. ಹಾಗೆ ಕೊಳವೆ ಬಾವಿ ಮರುಪೂರ್ಣ ಘಟಕ ಇಂಗುಗುಂಡಿ ಬರ್ತಕ್ಕಂಥ ನಲವತ್ತೈದು ಸಾವಿರ ಇರುತ್ತೆ. ಎರೆಹುಳ ಘಟಕ ಇಪ್ಪತ್ತು ಸಾವಿರ ಇರುತ್ತೆ. ತೆರೆದ ಬಾವಿ ಒಂದು ಲಕ್ಷದ ಐವತ್ತು ಸಾವಿರ ಇರುತ್ತೆ. ಹಾಗೆ ಕೃಷಿ ಹೊಂಡಗಳು ಐವತ್ತೆರಡರಿಂದ ಒಂದು ಲಕ್ಷದ ನಲವತ್ತೊಂಬತ್ತು ಸಾವಿರವರೆಗೆ ಇರುತ್ತೆ. ಹಾಗೆ ಕಂದಕ ಬದು ನಿರ್ಮಾಣ ಮಾಡ್ತಕ್ಕಂಥದ್ದು ಅದು ಮೂವತ್ತೈದು ಸಾವಿರದಿಂದ ಎಂಬತ್ನಾಲ್ಕು ಸಾವಿರ ರೂಪಾಯಿಗಳ ತನಕ ಇರುತ್ತೆ. ಹಂದಿ ಕೊಟ್ಟಿಗೆ ಮಾಡ್ತಕ್ಕಂಥವ್ರು ಐವತ್ತೇಳು ಸಾವಿರದಿಂದ ಎಂಬತ್ತೇಳು ಸಾವಿರದವರೆಗೆ ಇರುತ್ತೆ. ಹಾಗೆ ರೈತರ ಹೊಲದಲ್ಲಿ ಇಂಗುಗುಂಡಿ ಮಾಡ್ತಕ್ಕಂಥದ್ದು ನೀರಿನ ಇಂಗುಗುಂಡಿ ನಾಲ್ಕು ಸಾವಿರ. ಹಾಗೆ ದೀನಬಂಧು ಜೈವಿಕ ಅನಿಲ ತಯಾರು ಮಾಡ್ತಕ್ಕಂಥದ್ದು ನರೇಗಾದಿಂದ ಇಪ್ಪತ್ತು ಸಾವಿರ ಕೊಡ್ತಾರೆ. ಟೋಟಲು ಅದು ಬೇರೆ ಇಲಾಖೆಯಿಂದ ಕೂಡ ಇಪ್ಪತ್ತು ಸಾವಿರ ಸಹಾಯಧನವನ್ನ ನೀಡ್ತಾರೆ. ಕೆ ವಿ ಎಸ್ ಜೈವಿಕ ಅನಿಲ ನರೇಗಾ ಯೋಜನೆ ಇಪ್ಪತ್ತು ಸಾವಿರ ಸಹಾಯಧನ ಸಿಗುತ್ತೆ. ಬೇರೆ ಇಲಾಖೆಯಿಂದ ಕೂಡ ನಲವತ್ತು ಸಾವಿರನ ಕೊಡ್ತಾರೆ. ಹಾಗೆ ಅಡಿಕೆ ಒಂದು ಎಕರೆಗೆ ಒಂದು ನಲವತ್ತೆಂಟು ಒಂದು ಲಕ್ಷ ನಲವತ್ತೆಂಟು ಸಾವಿರ, ತೆಂಗು ಒಂದು ಎಕರೆಗೆ ಅರವತ್ತಾರು ಸಾವಿರ, ಗೇರು ಬೀಜ ಹಾಕ್ತಕ್ಕಂಥದ್ದು ಅದನ್ನು ಕೂಡ ಒಂದು ಎಕರೆಗೆ ಅರವತ್ಮೂರು ಸಾವಿರ, ಮಾವು ಸಪೋಟೊ ಹಾಕ್ತಕ್ಕಂಥವ್ರು ಐವತ್ತಾರು ಸಾವಿರ, ಸೀಬೆ, ತಾಳೆ, ಲವಂಗ, ಕಾಳುಮೆಣಸು ಮತ್ತೆ ಸಿಟ್ರಿಕ್ ಅಂದ್ರೆ ನಿಂಬೆಹಣ್ಣು, ಮೋಸಂಬಿ ಹಣ್ಣು ಹಾಕ್ತಕ್ಕಂಥದ್ದು, ಕಿತ್ತಳೆ, ಹುಣಸೆ, ನೇರಳೆ, ಸೀತಾಫಲ, ಬಾರೆ, ನುಗ್ಗೆ, ನಲ್ಲಿ, ಖರ್ಜೂರ, ಕೋಕೋ, ಹಲಸು, ದ್ರಾಕ್ಷಿ ಪ್ರತಿಯೊಂದು ಕೂಡ ತನ್ನದೇ ಆದಂತಹ ಸಹಾಯಧನಗಳು ಇದ್ದೇ ಇರುತ್ತೆ ಸ್ನೇಹಿತರೆ. ಇದು ನರೇಗಾ ಯೋಜನೆಯಡಿ ನಿಮಗೆ ಸಿಗ್ತಕ್ಕಂಥ ಸೌಲಭ್ಯ ಆಗಿರುತ್ತೆ ಸ್ನೇಹಿತರೆ. ಹಾಗೆ ದ್ರಾಕ್ಷಿ ಮೂರು ಲಕ್ಷದ ಐವತ್ತ ಮೂರು ಸಾವಿರ ರೂಪಾಯಿ ದ್ರಾಕ್ಷಿ ಒಂದು ಎಕರೆಗೆ. ಅಲ್ಲಿ ದ್ರಾಕ್ಷಿ ಎಕರೆ ಮೇಲೆ ಡಿಪೆಂಡು, ಆರು ಪಾಯಿಂಟ್ ಏಳು ಇದ್ರೆ ಒಂದು ಎಕರೆಗೆ ಎಪ್ಪತ್ತು. ಈ ರೀತಿ ದ್ರಾಕ್ಷಿ ಬೆಳತಕ್ಕಂಥ ವೀಳ್ಯದೆಲೆ, ಕರಿಬೇವು, ಕಾಫಿ ಗಿಡಕ್ಕೂ ಕೂಡ ನಮ್ಮ ನರೇಗಾ ಯೋಜನೆಯಡಿ ಕೆಲಸ ಮಾಡೋದು ಎಪ್ಪತ್ಮೂರ ಸಾವಿರ ರೂಪಾಯಿ ತನಕ ಎಕರೆಗೆ ಸಿಗುತ್ತೆ. ಹಾಗೆ ಬೆಣ್ಣೆಹಣ್ಣು, ರುಬತ್ತಾನ್, ರಾಮ್ಯೂತಾನ್, ಕಾಳುಮೆಣಸು, ಇತರೆ ಕಾಡು ಜಾತಿಯ ಮರಗಳು ಕೂಡ ಫೋರ್ ಬೈ ಫೋರು ಮೂವತ್ತೊಂದು ಮೂವತ್ತೊಂದು ಸಾವಿರದವರೆಗೆ ಒಂದು ಎಕರೆಗೆ ನಮ್ಮಲ್ಲಿ ಸಬ್ಸಿಡಿ ಕೊಡ್ತಾರೆ. ಹಾಗೆ ಅಪ್ಪೆ ಮಿಡಿ ಮಾವು, ಬದುಗಳ ಅಂಚಿನಲ್ಲಿ ತೆಂಗಿನ ಸಸಿಗಳನ್ನು ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಬದುವಿನ ಅಂಚಿನಲ್ಲಿ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಕೊಡ್ತಾರೆ ಸ್ನೇಹಿತರೆ. ಇವು ಇನ್ಕ್ಲೂಡಿಂಗ್ ಎಲ್ಲ ಕೃಷಿ ಇಲಾಖೆ ಮತ್ತು ಆ, ತೋಟಗಾರಿಕೆ ಇಲಾಖೆ ಹಾಗೂ ಗ್ರಾಮ ಪಂಚಾಯತಿ ಎಲ್ಲ ಇನ್ಕ್ಲೂಡಿಂಗ್ ಇರುತ್ತೆ. ಮಾವು, ಸಪೋಟ ಪುನಶ್ಚೇತನ ಕಾಮಗಾರಿ ಬೇರೆ ಮಾಡ್ಬೋದು. ಅದಕ್ಕೆ ಆ, ನಲವತ್ತೇಳು ಸಾವಿರದ ನಲವತ್ತೊಂಬತ್ತು ಸಾವಿರ ತನಕ. ಮತ್ತೆ ಗೋಡಂಬಿ, ಅಡಿಕೆ ಪುನಶ್ಚೇತನ ಕಾಮಗಾರಿ, ನಿಂಬೆ ಪುನಶ್ಚೇತನ ಕಾಮಗಾರಿ, ತಾಳೆ ಬೆಳೆ ಅಂದ್ರೆ ಪುನಶ್ಚೇತನ ಕಾಮಗಾರಿ ಅಂತಂದ್ರೆ ಹಾಕಿರ್ತಕ್ಕಂಥದಕ್ಕೆ ತಿರ್ಗಾ ಕೂಡ ಅದನ್ನ ಆ, ಕಳೆ ತೆಗೆದೇ ಆಗಲಿ, ಗೊಬ್ಬರ ಹಾಕತಕ್ಕಂಥ ವ್ಯವಸ್ಥೆ ಇವೆಲ್ಲ ಮಾಡಿದ್ರೆ ಅದು ಕೂಡ ನರೇಗಾ ಯೋಜನೆಯಡಿ ಕಾಮಗಾರಿಯನ್ನ ಕೊಟ್ ಜಾಬ್ ಕಾರ್ಡ್ ಮೂಲಕ ಹಣವನ್ನು ನೀಡ್ತಾರೆ ಸ್ನೇಹಿತರೆ. ಡ್ರ್ಯಾಗನ್ ಫ್ರೂಟು, ವೀಳ್ಯದೆಲೆ, ಜಾಯಿಕಾಯಿ, ಸರ್ವ ಸಾಂಬಾರ್, ಆನ್ಲೈನ್ ಆನ್ಲೈನ್ ವ್ಯಕ್ತಿಗತ ಪ್ರಾಣದಲ್ಲಿ ಪೋಷಕಾಂಶ ತೋಟ ಅಭಿವೃದ್ಧಿ ಮಾಡ್ತಕ್ಕಂಥದ್ದು. ಅಂದ್ರೆ ಆಯಾ ರೀತಿಯ ಮನೆಗಳಲ್ಲಿ ಆ ಆ, ಈ ಅಡಿಗೆಗೆ ಆಗ್ತಕ್ಕಂಥ ಇದಾಗಲಿ ಬದನೆಕಾಯಿ ಅಥವಾ ಟೊಮೆಟೊ ಇರ್ತಕ್ಕಂಥ ಬೆಳ್ತಕ್ಕಂಥ ಅಭಿವೃದ್ಧಿಯು ಕೂಡ ಈ ಒಂದು ನರೇಗಾ ಯೋಜನೆಯಲ್ಲಿ ಕೊಡ್ತಾರೆ. ಒಂದು ಎಕರೆ ಪ್ಲಸ್ ಇಪ್ಪತ್ತೆರಡು ಗಿಡ ಮಾಡಿದ್ರೆ ತೋಟಗಾರಿಕೆ ಇಲಾಖೆಯಿಂದ ಕೂಡ ಸೌಲಭ್ಯ ಪಡೆಯುತ್ತೆ. ಇಷ್ಟು ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಯೋಜನೆ ಅಡಿಯಲ್ಲಿ ಬರ್ತಕ್ಕಂಥ ಒಂದು ಆ, ವ್ಯವಸ್ಥೆ ಆಗಿದೆ ಸರ್. ಹಾಗಾಗಿ ತಾವು ಈ ಒಂದು ಸದುಪಯೋಗವನ್ನು ಪಡೆದುಕೊಳ್ಳಿ. ಜೊತೆಗೆ ಸ್ನೇಹಿತರೆ, ನಮ್ಮ ಈ ಒಂದು ಯೋಜನೆ ಅಡಿಯಲ್ಲಿ ಸುಲಭವಾಗಿ ನಿಮಗೆ ಪಂಚಾಯತಿಗೆ ಹೋಗದೆ ನೀವು ಸುಲಭವಾಗಿ ಪಡಿತಕ್ಕಂಥ ಆ, ಮಾಹಿತಿಯನ್ನು ಪಡಿತಕ್ಕಂಥ ಒಂದು ವಿಧಾನವನ್ನ ವಾಟ್ಸಪ್ ನಂಬರ್ನ ಮಾನ್ಯ ಪ್ರಿಯಾಂಕ್ ಖರ್ಗೆಯವರ ಅಧ್ಯಕ್ಷತೆಯಲ್ಲಿ ಬಿಡುಗಡೆ ಮಾಡಿದ್ದಾರೆ. ವಾಟ್ಸಪ್ ಮುಖಾಂತರ ನೀವು ಹಾಯ್ ಅಂತ ನೀವು ಮೆಸೇಜ್ ಮಾಡಿದ ತಕ್ಷಣ ನಿಮಗೆ ಅಲ್ಲಿನ ಮಾಹಿತಿಗಳು ಗೊತ್ತಾಗ್ತವೆ ಸ್ನೇಹಿತರೆ. ಆದ್ದರಿಂದ ನೋಡಿ, ಆರ್ ಡಿ ಪಿ ಆರ್ ಇಲಾಖೆಯ ಈ ಒಂದು ನಂಬರ್ ಏಟ್ ಟು ನೋಡಿ, eight two double seven five zero six triple six triple zero, ಅಂದರೆ ಎಂಬತ್ತೆರಡು ಎಪ್ಪತ್ತೇಳು ಐದು ಸೊನ್ನೆ ಆರು ಸೊನ್ನೆ ಸೊನ್ನೆ ಸೊನ್ನೆ. ಈ ನಂಬರ್ಗೆ ನೀವು ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಸಾಕು. ನಿಮ್ಮ ಡೀಟೇಲ್ ನೋಡಿ, ಪ್ರಾಕ್ಟಿಕಲ್ ತೋರಿಸ್ತಿದ್ದೀನಿ. ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಈಗ ನೀವು ಕಾಯ್ಬೇಕು ಸ್ವಲ್ಪ, ಯಾಕಂತಂದ್ರೆ ನೋಡಿ, ನೀವು ಹಾಯ್ ಅಂತ ಕಳಿಸಿದ ತಕ್ಷಣ ಈ ತರದೊಂದು ಲೋಗೋ ಬರುತ್ತೆ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸುಸ್ವಾಗತ ಆರ್ ಡಿ ಪಿ ಆರ್ ಅಂತ ಬರುತ್ತೆ. ಆಗ ನಮ್ಮ ಭಾಷೆಯನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಕನ್ನಡ ಅಂತ ಸೆಲೆಕ್ಟ್ ಮಾಡಿದೆ. ಸರ್ವರ್ ಪ್ರಾಬ್ಲಮ್ ಇರುತ್ತೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೋಬೇಕು ಸರ್ವರ್ನ. ನೋಡೋಣ. ನೋಡಿ ಸ್ನೇಹಿತರೆ, ನಾನು ಮೊದಲು ಒಂದನ್ನ ಮಾಡಿದ್ದೀನಿ, ಅದ್ರ ಮುಖಾಂತರ ನಿಮಗೆ ತಿಳಿಸ್ತೀನಿ.
ಸ್ನೇಹಿತರೆ, ಆಯ್ ಅಂತ ಮಾಡಿದ ತಕ್ಷಣ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ಅಭಿವೃದ್ಧಿ ಸ್ವಾಗತ, ಭಾಷೆಯನ್ನ ಆಯ್ಕೆ ಮಾಡಿ ಅಂತ ಕೇಳ್ತಾ ಇದೆ. ಅದರಲ್ಲಿ ನಾವು ಕನ್ನಡವನ್ನ ಆಯ್ಕೆ ಮಾಡ್ಕೋಬೇಕು. ಕನ್ನಡ ಆಯ್ಕೆ ಮಾಡಿದ ತಕ್ಷಣ ಮೆಸೇಜ್ ಬರುತ್ತೆ, ಜಿಲ್ಲೆಗೆ ಅನುಗುಣವಾದ ಸಂಖ್ಯೆಯನ್ನು ನಮೂದಿಸಿ ಅಂತ ಕೇಳ್ತದೆ. ಇಲ್ಲಿ ಬಾಗಲಕೋಟೆ, ಬಳ್ಳಾರಿ, ಬೆಳಗಾವಿ, ಬೆಂಗಳೂರು ಗ್ರಾಮಾಂತರ, ಬೀದರ್, ಚಾಮರಾಜನಗರ, ಚಿಕ್ಕಬಳ್ಳಾಪುರ ಎಲ್ಲ ಜಿಲ್ಲೆಗಳು ಕೂಡ ಇದೆ. ಅದರಲ್ಲಿ ನಾವು ನಿಮ್ಮ ಯಾವ ಜಿಲ್ಲೆ ಬರುತ್ತೆ ಆ ಜಿಲ್ಲೆ ನಂಬರ್ ಕೊಟ್ಟರೆ ಸಾಕು. ಈಗ ನೋಡಿ, ನಾನು ಮೈಸೂರು ಕೊಟ್ಟಿದ್ದೀನಿ, ಇಪ್ಪತ್ತೆರಡು ನಂಬರ್ ಹೊಡೆದ ತಕ್ಷಣ ತಾಲೂಕಿಗೆ ಅನುಗುಣವಾದ ಸಂಖ್ಯೆಯನ್ನು ನಮೂದಿಸಿ ಅಂತ ಕೇಳುತ್ತೆ. ಆಗ ನಾವು ನಮ್ಮಲ್ಲಿ ಯಾವ ತಾಲೂಕು ಬರುತ್ತೆ ಆ ತಾಲೂಕು, ನಮ್ಮ ಸರಗೂರು ತಾಲೂಕಿನ ಆಯ್ಕೆ ಮಾಡಿ ಎಂಟನೇ ನಂಬರ್ ಕೊಟ್ಟಿದ್ದೀನಿ. ಗ್ರಾಮ ಪಂಚಾಯತಿಗೆ ಅನುಗುಣವಾದ ಸಂಖ್ಯೆಯನ್ನು ನಮೂದಿಸಿ ಅಂತ ಕೇಳುತ್ತೆ. ಆವಾಗ ನಮ್ಗೆ ಯಾವ ಪಂಚಾಯತಿ ಸಂಬಂಧಪಟ್ಟಿದೆ ಅದನ್ನ ನಾವು ನಂಬರ್ ಮುಖಾಂತರ ಕೊಡ್ಬೋದು. ನಾನು ಎರಡು ಅಂತ ಕೊಟ್ಟಿದ್ದೀನಿ. ಈಗ ಗ್ರಾಮ ಬರುತ್ತೆ, ಅದರಲ್ಲಿ ಯಾವ ಗ್ರಾಮ ಬೇಕು ಆ ಗ್ರಾಮಕ್ಕೆ ಅನುಗುಣವಾದ ಸಂಖ್ಯೆಯನ್ನು ನಮೂದಿಸಿ ಅಂತ ಕೇಳುತ್ತೆ. ಆಗ ನಾನು ಒಂದು ಕೊಟ್ಟಿದ್ದೀನಿ, ಬಿದರಳ್ಳಿ ಅಂತ. ಆಯ್ಕೆ ಮಾಡಿದ ಸ್ಥಾನದೊಂದಿಗೆ ಮುಂದುವರಿಯಲು ಬಯಸುವಿರಾ ಅಂತ ಕೇಳುತ್ತೆ. ಹೌದು ಅಂತ ಕೊಡಿ. ಹೌದು ಅಂತ ಕೊಟ್ಟ ತಕ್ಷಣ ಒಂದು ಆಯ್ಕೆಯನ್ನು ಆರಿಸಿ ಅಂತ ಕೇಳುತ್ತೆ. ನಮಗೆ ಜಿ ಪಿ ಬಗ್ಗೆ ಮಾಹಿತಿ, ಗ್ರಾಮ ಪಂಚಾಯತಿ ಬಗ್ಗೆ ಮಾಹಿತಿ ಬೇಕೆ, ಕುಂದುಕೊರತೆ ಬಗ್ಗೆ ಮಾಹಿತಿ ಬೇಕೆ, ಸೇವೆಗಳ ಬಗ್ಗೆ ಮಾಹಿತಿ ಬೇಕೆ ಅಂತ ಕೇಳುತ್ತೆ. ನಾವು ಸೇವೆಗಳ ಬಗ್ಗೆ ನಾನು ಕೊಟ್ಟಿದ್ದೀನಿ. ಹಾಗೆ ನೀವು ಬೇರೆ ಸಂಖ್ಯೆಯೊಂದಿಗೆ ನೋಂದಾಯಿಸಲು ಅಥವಾ ಲಾಗಿನ್ ಮಾಡಲು ಬಯಸಿಲ್ಲ ಅಂತ ಕೇಳುತ್ತೆ. ಹೌದು, ಲಾಗಿನ್ ಮಾಡಿದೀನಿ. ಲಾಗಿನ್ ಮಾಡೋಕೆ ಮುಂಚೆ ನೋಂದಣಿ ಮಾಡ್ಕೋಬೇಕು. ಲಾಗಿನ್ ಮೊದಲೇ ಆಗಿದ್ರೆ ತೊಂದರೆ ಇಲ್ಲ, ನೀವು ನೋಂದಣಿ ಮಾಡ್ಕೊಂಡ್ರೆ ಹಾಗಾಗಿ ಲಾಗಿನ್ ಆಗುತ್ತೆ. ನೋಂದಾಯಿತ ಮೊಬೈಲ್ ಸಂಖ್ಯೆಯನ್ನು ನಮೂದಿಸಿ ಅಂತ ಕೇಳಿದ್ರೆ ಮೊಬೈಲ್ ನಂಬರ್ ಕೊಡಬೇಕು. ಮೊಬೈಲ್ ಸಂಖ್ಯೆ ನಮ್ಮಲ್ಲಿ ನೋಂದಣಿ ಇಲ್ಲ, ಮುಂದುವರಲು ಸಾಮಾನ್ಯವಾದ ನೋಂದಣಿ ಸಂಖ್ಯೆ ನಮೂದಿಸಿ ಅಂತ ಕೇಳಿದೆ. ಪುನಃ ನಾನು ನಂಬರ್ ಕೊಟ್ಟಿದ್ದೀನಿ. ಆಮೇಲೆ ನೀವು ಬೇರೆ ಸಂಖ್ಯೆಯನ್ನು ನೋಂದಾಯಿಸಲು ಅಥವಾ ಲಾಗಿನ್ ಮಾಡಲು ಬಯಸುವಿರಾ ಅಂತ ಕೇಳಿದೆ. ಇಲ್ಲ, ಲಾಗಿನ್ ಮಾಡಿ ಅಂತ ಕೇಳಿದ್ದೀನಿ. ಅದ್ರ ಮೇಲೆ ಟಚ್ ಮಾಡಿದ್ರೆ ಸಾಕು. ನೋಡೋಣ, ಇಲ್ಲಿ ಮೊದಲ ಹೆಸರನ್ನು ನಮೂದಿಸಿ ಅಂತ ಕೇಳಿದೆ. ನಾನು ಮೊದಲ ಹೆಸರು ಬರ್ತೀನಿ, ಕೊನೆ ಹೆಸರು ಬರ್ದಿದ್ದೀನಿ. ಮೊಬೈಲ್ ನಂಬರ್ ನಮೂದಿಸಿ ಕೇಳಿದೆ. ಇದು ರಿಜಿಸ್ಟರ್ ಮಾಡ್ಕೊಳ್ಳೋಕೆ ನಿಮ್ಮ ವಿಳಾಸವನ್ನು ನಮೂದಿಸಿ ಕೇಳಿದೆ. ನೀವು ನಮೂದಿಸಿರುವುದು ಸರಿಯೇ ಅಂತ ತೋರಿಸಿದೆ ಒಂದ್ಸರಿ, ಹೌದು ಅಂತ ಕೊಟ್ಟಿದ್ದೀನಿ. ಟಿಕ್ ಮಾಡೋದಷ್ಟೇ, ಹೌದು ಅನ್ನೋದಕ್ಕೆ ಹೌದು ಅಂತ ಮಾಡೋದು, ಇಲ್ಲ ಅನ್ನೋದಕ್ಕೆ ಇಲ್ಲ ಅಂತ ಮಾಡೋದು, ಈ ತರ ಅಷ್ಟೇ. ಮೊಬೈಲ್ ಸಂಖ್ಯೆಯಲ್ಲಿ ನಮ್ಮಲ್ಲಿ ನೋಂದಾಯಿಸಲಾಗಿದೆ, ಲಾಗಿನ್ ಮರುಪಡಿಸಿ. ಈಗ ರಿಜಿಸ್ಟರ್ ಆಯ್ತು ಅದು. ಈಗ ಲಾಗಿನ್ ಮಾಡೋದು, ನೋಂದಾಯಿತ ಮೊಬೈಲ್ ನಂಬರ್ ಹಾಕು, ಆಯ್ಕೆ ಮಾಡೋ ಸ್ಥಳಗಳನ್ನು ಬಯಸಿ, ಹೌದು. ಗ್ರಾಮಗಳು ಕೇಳ್ತೀನಿ, ವಿಭಿನ್ನ ಗ್ರಾಮ ಯಾವುದು, ನಿಮ್ಮ ಗ್ರಾಮ ಯಾವುದು ಅಂತ ಬಿದಿರಲ್ಲಿ ಕೊಟ್ಟಿದ್ದೀನಿ ಒಂದು.
ಜಿಲ್ಲೆಯನ್ನು ಕೊಟ್ಟಿದ್ದೀನಿ. ಹಾಗೆ ನಾನು ಕೇಳಿರ್ತಕ್ಕಂಥದ್ದು ಆ ಪಟ್ಟಿ ಕೇಳ್ತಾರೆ ಏನ್ ಬೇಕು ನಿಮ್ಗೆ ಅಂತ. ಆಗ ನಾವು ನಾನು ನರೇಗಾ ಜಾಬ್ ಕಾರ್ಡ್ ಬಗ್ಗೆ ಮಾಹಿತಿ ಬೇಕಂತ ಕೊಟ್ಟಿದ್ದೀನಿ. ಒಂದನ್ನು ಆಯ್- ಆಯ್ಕೆ ಮಾಡಿದ್ದೀನಿ, ಜಾಬ್ ಕಾರ್ಡ್ಗಾಗಿ ಅಂತ ಕೊಟ್ಟಿದ್ದೀನಿ. ಕುಟುಂಬದ ಹೆಸರು ಮುಖ್ಯಸ್ಥರನ್ನು ನಮೂದಿಸಿ ಅಂತ ಕೇಳಿದೆ. ಮೊದಲನೇ ಹೆಸರನ್ನು ಕೊಟ್ಟಿದ್ದೀನಿ. ಸಂಗಾತಿ ಹೆಸರನ್ನು ನಮೂದಿಸಿ ಅಂದ್ರೆ ನಿಮ್ಮ ಪೋಷಕರು ಯಾರಿರ್ತಾರೆ ಅವ್ರ ಜೊತೆಗೆ ಕಾರ್ಡನ್ನು ಹಾಕೊಂಡಿದ್ದೀನಿ. ನೀವು ನಮೂದಿಸಿದ ವಿವರಗಳು ಸರಿಯಾಗಿವೆ. ಕುಟುಂಬ ಮುಖ್ಯಸ್ಥ ಶಿವನ ಮೂಕ ಸಂಗಾತಿ ಅಂತ ಕೊಟ್ಟಿದ್ದೀನಿ. ಹೌದು ಅಂತ ಕಳಿಸ್ತೀನಿ. ನಮ್ಮ ಅಪ್ಲಿಕೇಶನ್ I D ಬಂದ್ಬಿಟ್ಟು ಇಪ್ಪತ್ತು ಎಪ್ಪತ್ತು ನೂರ ನಲವತ್ತೈದು. ಇನ್ನು ಇನ್ನು ಮುಂದೆ ಏನು ಮಾಡಲು ಬಯಸ್ತೀರಾ ಅಂತ ಕೇಳಿದರೆ ಮುಖ್ಯ ಪಟ್ಟಿ ಬೇಕಂತ ಕೇಳಿದ್ದೀನಿ. ಒಂದೇ ಆಯ್ಕೆ ಮುಂದೆ ಪುನಃ ಹೋಗ್ಬೋದು ಅಷ್ಟೇ. ಇದು ಅಪ್ಲಿಕೇಶನ್ ಇಲ್ಲಿ ಕ್ಲೋಸ್ ಆಯ್ತು. ಈ ಅಪ್ಲಿಕೇಶನ್ ನಮ್ಮ ಪ- ಗ್ರಾಮ ಪಂಚಾಯತಿಗೆ ಯಾವ ನಮ್ಮ ಸಂಬಂಧಪಟ್ಟ ಗ್ರಾಮ ಪಂಚಾಯತ್ ಅಲ್ಲಿ ಹೋಗಿರುತ್ತೆ. ಆ ಗ್ರಾಮ ಪಂಚಾಯತಿ ಅವ್ರಿಗೆ ಸಕಾಲದಡಿಯಲ್ಲಿ ಅರ್ಜಿ ಅಪ್ಲಿಕೇಶನ್ ಹಾಕಬೇಕಾಯ್ತು. ಈಗ ಅವರು ಅದಕ್ಕೆ ಪ್ರತ್ಯುತ್ತರವಾಗಿ ನಮಗೆ ಕಳಿಸ್ಕೊಡ್ತಾರೆ ಸ್ನೇಹಿತರೆ. ಇದೇ ರೀತಿ ಮಾಹಿತಿಗಳನ್ನ ಪಡೀಲಿಕ್ಕೋಸ್ಕರ ಪಂಚಾಯತ್ ರಾಜ್ ಇಲಾಖೆಯಿಂದ ಈಗ ಹೊಸದಾಗಿ ಒಂದು ವಾಟ್ಸಪ್ ನಂಬರ್ನ ಕಳಿಸ್ತಾರೆ. ಅದರ ಮುಖಾಂತರ ನಾವು ಪಂಚಾಯತಿಗೆ ಹೋಗ್ದೇನೆ ನಾವಿಲ್ಲಿ ಮಾಹಿತಿಯನ್ನು ಪಡೆದುಕೊಳ್ಬೋದು ಸ್ನೇಹಿತರೆ. ಆದ್ದರಿಂದ ಇನ್ನು ಮುಂದೆ ನಾನು ಹೊಸ ಹೊಸ ವಿಡಿಯೋಗಳನ್ನು ನಿಮ್ಮ ಮುಂದೆ ತರ್ತೇನೆ. ದಯವಿಟ್ಟು ನನ್ನ ಚಾನಲ್ಗೆ subscribe ಮಾಡಿ, ಬೆಲ್ ಐಕನ್ ಮುಖಾಂತರ ಹೊಸ ಹೊಸ ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತಾ ವಿಡಿಯೋನ ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.